ಸ್ಯಾನಿಟರಿ ಪ್ಯಾಡ್ ಮೇಲೆ ಪೇಸ್ಟನ್ನು ಹಾಕಿ ನೋಡಿ, ಜಾದು ಥರ ಕೆಲಸ ಮಾಡುತ್ತೆ. ನಮಸ್ಕಾರ ಎಲ್ರಿಗೂ, Shrimati Tips ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಳ್ಳೆ ಒಳ್ಳೆಯ ಸೂಪರ್ ಟಿಪ್ಸ್ಗಳನ್ನು ನೋಡೋಣ ಬನ್ನಿ. ಈ ರೀತಿಯ ಶರ್ಟ್ಗಳು, ಟೀ ಶರ್ಟ್ಗಳು ಹಳೇದಾಗಿದೆ ಅಂತಂದರೆ ಅದನ್ನು ಮರುಬಳಕೆ ಮಾಡ್ಕೋಬಹುದು. ಯಾವ ಥರ ಅಂದರೆ ನೋಡಿ, ನಾನಿಲ್ಲಿ ಟೀ ಶರ್ಟನ್ನು ತೊಗೊಂಡಿದ್ದೀನಿ, ಮೇಲ್ಭಾಗದಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಅದೇ ವಿಧಾನದಲ್ಲಿ ಇವಾಗ ಟೀ ಶರ್ಟ್ ಮಧ್ಯಭಾಗದಲ್ಲೂ ಕೂಡ ಈ ರೀತಿ ಸೈಡಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಸ್ಟಿಚ್ ಥರ ಹಾಕಿರ್ತಾರೆ ಅಲ್ವಾ, ಹಾಗಾಗಿ ಇಲ್ಲಿ ಸೈಡಲ್ಲೂ ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಈ ಭಾಗನ ಕಟ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಟೀ ಶರ್ಟ್ನ ಮತ್ತೊಂದು ಸೈಡ್ನಲ್ಲಿ ಕೆಳಗಡೆ ಇರುತ್ತಲ್ಲ ಆ ಜಾಗದಲ್ಲೂ ಕೂಡ ಈ ರೀತಿ ಫೋಲ್ಡ್ ಮಾಡಿ ಹೊಲ್ದಿರ್ತಾರೆ ಅಲ್ವಾ, ಅಲ್ಲೂ ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಟೀ ಶರ್ಟ್ನ ಕೆಳಭಾಗವನ್ನು ಕಟ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಟೀ ಶರ್ಟ್ನ ಮೇಲ್ಭಾಗದಲ್ಲಿ ಒಂದು ಸ್ಲೀವ್ಸ್ ಹತ್ರ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಸ್ಲೀವ್ಸ್ ಹತ್ರ ಕಟ್ ಮಾಡ್ಕೊಂಡ್ಮೇಲೆ ನೋಡಿ, ಸೈಡಲ್ಲೂ ಕೂಡ ಇಲ್ಲಿ ಈ ರೀತಿ ಸಮನಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ನಂತರ ನೋಡಿ, ಇನ್ನೊಂದು ಬಟ್ಟೆನ ತೊಗೊಂಡಿದ್ದೀನಿ. ಈ ಬಟ್ಟೆನ ಈ ರೀತಿ ಫೋಲ್ಡ್ ಮಾಡಿ ಈ ಒಂದು ಟೀ ಶರ್ಟ್ ಬಟ್ಟೆ ಮೇಲೆ ಇಡಬೇಕಾಗತ್ತೆ. ನಂತರ ಈ ಟೀ ಶರ್ಟ್ನ ಕೆಳಭಾಗದಲ್ಲಿ ಪಟ್ಟಿ ಥರ ಅಂದರೆ ಫೋಲ್ಡ್ ಮಾಡಿ ಹೊಲ್ದಿರ್ತಾರಲ್ವ, ಅದರಲ್ಲಿ ಸ್ವಲ್ಪ ಭಾಗನ ಕಟ್ ಮಾಡಿಕೊಂಡು ಈ ರೀತಿ ಮಧ್ಯದಲ್ಲಿ ಇಟ್ಕೋಬೇಕಾಗತ್ತೆ. ನೋಡಿ, ಇವಾಗ ಈ ಥರ ಸ್ಟಿಚ್ಚನ್ನು ಹಾಕಿದ್ದೀನಿ ನಾನು. ಇಲ್ಲಿ ಒಂದು ಹೊಲಿಗೆನ ಹಾಕಿದ್ದೀನಿ. ಇವಾಗ ಇದನ್ನು ಉಲ್ಟಾ ಮಾಡಿ ತೋರಿಸ್ತೀನಿ ನೋಡಿ. ಈ ರೀತಿ ಇದನ್ನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಹಿಂದೆ ಭಾಗ ಫೋಲ್ಡ್ ಮಾಡಿ ನೋಡಿ, ಇಲ್ಲಿ ಇದು ಒಂದು ರೀತಿ ಡಿಸೈನಾಗಿ ಚೆನ್ನಾಗಿ ಕಾಣುತ್ತೆ. ಇವಾಗ ಟೀ ಶರ್ಟ್ನ ನಾವು ಮೊದಲು ಕಟ್ ಮಾಡ್ಕೊಂಡಿದ್ವಲ್ಲ ಆ ಭಾಗವನ್ನು ತಗೊಂಡು ನೋಡಿ, ಇಲ್ಲೆಲ್ಲ ಪ್ರಿಂಟ್ ಇದೆ, ಹಾಗಾಗಿ ನಾನು ಈ ಪ್ರಿಂಟ್ ಇರೋವಂಥ ಜಾಗನ ಇಲ್ಲಿ ಮೇಲೆ ಹಾಕ್ಬಿಟ್ಟು ಈ ಥರ ಪ್ರಿಲ್ ಪ್ರಿಲ್ ಹಿಡಿದು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಕೈಯಲ್ಲಿ ಬೇಕಿದ್ರೂ ಹೊಲಿಗೆ ಹಾಕೋಬಹುದು. ನಾನಿಲ್ಲಿ ಮಿಷಿನಲ್ಲಿ ಸ್ಟಿಚ್ ಮಾಡಿದ್ದೀನಿ ನೋಡಿ. ಇದನ್ನು ಹೊಲ್ದಿದ್ದಾಗಿದೆ. ಆ ಕಡೆ ಈ ಕಡೆ ಇದ್ದಂಥ ಎಕ್ಸ್ಟ್ರಾ ಪೀಸನ್ನು ನಾನು ಕಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಪಟ್ಟಿದು ಎಕ್ಸ್ಟ್ರಾ ಪೀಸ್ ಸಮನಾಗಿ ಕಾಣೋ ಥರ ಕಟ್ ಮಾಡ್ಕೊಂಡಿದ್ದೀನಿ. ಕೆಳಗಡೆ ಭಾಗ ಎಲ್ಲ ಪ್ರಿಲ್ಲಿಟ್ಟು ಸ್ಟಿಚ್ ಮಾಡಿದ ನಂತರ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ನೋಡಿ. ಇದು ಇದು ಏನಕ್ಕೆ ಉಪಯೋಗಕ್ಕೆ ಬರುತ್ತೆ ಅಂತಂದರೆ, ಇವಾಗ ನಾವು ಹ್ಯಾಂಡ್ ವಾಶ್ ಮಾಡೋ ಹತ್ರ ಮತ್ತು ಪಾತ್ರೆ ತೊಳೆಯೋ ಕಡೆ ಸೈಡಲ್ಲಿ ಇದನ್ನು ತಗ್ಲಾಕಿದ್ರೆ ಪಾತ್ರೆ ತೊಳೆದ ಮೇಲೆ ಅಥವಾ ಹ್ಯಾಂಡ್ ವಾಶ್ ಮಾಡಿದ ಮೇಲೆ ಕೈಗಳನ್ನು ಒರೆಸ್ಕೊಳ್ಳೋದಕ್ಕೆ ಇದನ್ನು ಬಳಸಬಹುದು. ಮುಂದಿನ ಟಿಪ್, ನಾವು ಜಾಸ್ತಿ ಮೇಕಪ್ ಮಾಡ್ಕೊಳ್ಳಲ್ಲ ಅಥವಾ ನಮ್ಮ ಹತ್ರ ಫೌಂಡೇಶನ್ ಕ್ರೀಮ್ ಇಲ್ಲ, ಬಟ್ ಮೇಕಪ್ ಲುಕ್ ಬೇಕು ಅಂತಂದರೆ ನೋಡಿ, ಈ ರೀತಿ ರೆಗ್ಯುಲರಾಗಿ ಬಳಸೋವಂಥ ಯಾವ ಕ್ರೀಮ್ ತೊಗೊಳ್ತೀರಾ ಅದೇ ಕ್ರೀಮನ್ನು ತೊಗೊಳ್ಳಿ. ಆ ಕ್ರೀಮ್ ಜೊತೆಗೆ ಒಂದು ಸ್ವಲ್ಪ ಪೌಡರನ್ನು ಸೇರಿಸ್ಕೋಬೇಕಾಗತ್ತೆ. ಕ್ರೀಮು ಮತ್ತು ಪೌಡರು ಎರಡನ್ನೂ ಸೇರಿಸ್ಕೋಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ನೋಡಿ, ಇವಾಗ ಇದನ್ನು ಈ ರೀತಿ ಹಚ್ಚಿ, ಅಂದರೆ ಫೇಸ್ ಮೇಲೆ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕಾಗತ್ತೆ. ಇದರಿಂದ ಒಂದು ಒಳ್ಳೆ ಮೇಕಪ್ ಲುಕ್ ಅನ್ನೋದು ಬರುತ್ತೆ. ಈ ಫೌಂಡೇಶನ್ ಎಲ್ಲ ಹಚ್ಚಿ ಮೇಕಪ್ ಮಾಡಿದ್ರೆ ಯಾವ ಥರ ಲುಕ್ ಇರುತ್ತೆ ನೋಡಿ, ಅದೇ ಥರ ಲುಕ್ ಬರುತ್ತೆ. ನಿಮ್ಗೆ ಲೈಟಾಗಿ ಕಾಣಬೇಕು ಅಂದರೆ ಲೈಟಾಗಿ ಹಚ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಸ್ಕಿನ್ ಮೊದಲು ನಂತರ ವ್ಯತ್ಯಾಸ ಗೊತ್ತಾಯ್ತಲ್ವಾ? ಇದು ಕೂಡ ಒಂದು ಸಿಂಪಲ್ ಮೇಕಪ್ ಟಿಪ್. ಮುಂದಿನ ಟಿಪ್ ನೋಡಿ, ಫೋಟೋಗಳು ಇರುತ್ತೆ ಈ ಸೈಡಲ್ಲೆಲ್ಲ ಮೊಳೆ ಎಲ್ಲ ಹೊಡಿಯೋಕ್ಕಾಗಲ್ಲ ಈ ಥರ ಫೋಟೋಗೆ ಅಂತಂದರೆ, ಫೋಟೋ ಮೇಲ್ಭಾಗ ಫುಲ್ಲು ಹೂವನ್ನು ಮುಡಿಸ್ಬೇಕು ಅಂತ ಅಂದರೆ ಈ ರೀತಿ ಮೇಲ್ಭಾಗದಲ್ಲಿ ಒಂದು ದಾರಾನ ತೊಗೊಂಡು ಈ ರೀತಿ ಟೈಟಾಗಿ ಕಟ್ಬಿಡಿ. ಫೋಟೋ ಮೇಲ್ಭಾಗದಲ್ಲಿ ಈ ಥರ ಕಟ್ಕೋಬೇಕಾಗತ್ತೆ. ನಂತರ ನೋಡಿ, ಕಟ್ಟಿರುವಂಥ ದಾರಕ್ಕೆ ಈ ರೀತಿ ಒಂದೊಂದೇ ಹೂವನ್ನು ಸಿಕ್ಸಿದ್ರೆ ನಾವು ಫೋಟೋಗೆ ಹೂವನ್ನು ಈಸಿಯಾಗಿ ಮುಡಿಸ್ಬಹುದು. ಮೊಳೆನ ಹೊಡಿದೇನೆ ಈ ವಿಧಾನದಲ್ಲಿ ನಾವು ಒಂದು ದಾರಾನ ಕಟ್ಕೊಂಡ್ರೆ ಈಸಿಯಾಗಿ ಫೋಟೋಗೆ ಹೂವನ್ನು ಮುಡಿಸ್ಬಹುದು. ತುಂಬ ಚೆನ್ನಾಗಿ ಒಂದು ಟಿಪ್ ಕೂಡ ವರ್ಕ್ ಆಗುತ್ತೆ. ಮುಂದಿನ ಟಿಪ್ ಸ್ನೇಹಿತರೆ ನೋಡಿ, ಇಲ್ಲಿ ನಾನಿಲ್ಲಿ ಒಂದು ವೇಸ್ಟ್ ಸೋಪನ್ನು ತೊಗೊಂಡಿದ್ದೀನಿ. ಅಂದರೆ ಆ ಮುಕ್ಕಾಲು ಭಾಗ ಖಾಲಿ ಆಗಿಬಿಟ್ಟಿದೆ. ಅಂದರೆ ಈ ಸೋಪನ್ನು ತೊಗೊಂಡು ಇವಾಗ ನಾನು ಒಂದು ಪೇಪರ್ನಲ್ಲಿ ಈ ರೀತಿ ಸೋಪನ್ನು ಕಟ್ ಮಾಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಸೋಪನ್ನು ಪುಡಿ ಮಾಡಿ ಹಾಕೋಬೇಕಾಗತ್ತೆ. ಇವಾಗ ಮತ್ತೊಂದು ಪೇಪರ್ನಲ್ಲೂ ಕೂಡ ಅಷ್ಟೇ ಈ ಸೋಪನ್ನು ಕಟ್ ಮಾಡಿ ನಾನು ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ಈ ಪುಡಿ ಜೊತೆಗೆ ಒಂದು ಎರಡರಿಂದ ಮೂರು ಲವಂಗವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಲವಂಗ ಹಾಕಿದ ಮೇಲೆ ಇದನ್ನು ಕ್ಲೀನಾಗಿ ಈ ಥರ ಫೋಲ್ಡ್ ಮಾಡಬೇಕಾಗತ್ತೆ. ನೋಡಿ, ಈ ಥರ ಮಡಚಿ ನೋಡಿ, ಹೀಗೆ ಮಡಚ್ಬಿಟ್ರೆ ಇದು ಓಪನ್ ಆಗಿಬಿಡುತ್ತೆ. ಈ ರೀತಿ ಮಡಚಿ ಇನ್ನೊಂದು ಸೈಡನ್ನು ನೋಡಿ ಇದರೊಳಗೆ ಸೇರಿಸ್ಬಿಟ್ಟು ಮಡಚ್ಬೇಕಾಗತ್ತೆ. ನೋಡಿ, ಈ ಥರ ಮಡಚ್ಬಿಟ್ಟು ಇದರೊಳಗೆ ಇನ್ನೊಂದು ಸೈಡನ್ನು ಹಾಕಿ ಈ ಥರ ಫೋಲ್ಡ್ ಮಾಡಬೇಕಾಗತ್ತೆ. ನಂತರ ನೋಡಿ, ಇದರೊಳಗೆ ಸೋಪನ್ನು ಹಾಕಿದ್ದೀವಿ, ಲವಂಗನ ಹಾಕಿದ್ದೀವಿ, ಒಂದೊಳ್ಳೆ ಫ್ರಾಗ್ರೆನ್ಸ್ ಅನ್ನೋದು ಬರುತ್ತೆ ಇದರಿಂದ. ಮತ್ತು ಒಂದು ಸೂಜಿನ ತೊಗೊಂಡು ಅಥವಾ ಒಂದು ಪಿನ್ನನ್ನು ತೊಗೊಂಡು ಈ ಥರ ಚಿಕ್ಕ ಚಿಕ್ಕದಾಗಿ ಹೋಲ್ ಮಾಡ್ಕೋಬೇಕು. ಈ ಪೇಪರನ್ನು ಈ ಥರ ಚಿಕ್ಕ ಚಿಕ್ಕದಾಗಿ ಹೋಲ್ ಮಾಡ್ಕೋಬೇಕು. ನ್ಯೂಸ್ ಪೇಪರ್ ಆದರೂ ಬಳಸಿ ಮಾಡ್ಕೋಬಹುದು. ಇದನ್ನು ಶೂನಲ್ಲಿ ಇಡೋದ್ರಿಂದ ಒಳ್ಳೆ ಘಮ ಅನ್ನೋದಿರುತ್ತೆ. ಮಕ್ಕಳು ಶೂ ಯೂಶ್ವಲಿ ಡೈಲಿ ವೇರ್ ಮಾಡ್ತಾ ಇರ್ತಾರೆ ಸ್ಕೂಲ್ಗೆ ಹೋದಾಗ, ಕೆಟ್ಟ ವಾಸನೆ ಬರ್ತಾ ಇರುತ್ತೆ. ಆ ರೀತಿ ಕೆಟ್ಟ ದುರ್ಗಂಧವನ್ನು ಹೋಗಲಾಡಿಸೋದಕ್ಕೆ ಸಂಜೆ ವೇಳೆ ಈ ಪಾಕೆಟನ್ನು ಶೂನಲ್ಲಿಟ್ಟರೆ ದುರ್ಗಂಧ ಅನ್ನೋದು ದೂರ ಆಗುತ್ತೆ. ಅದ್ರ ಜೊತೆಗೆ ಲವಂಗ ಇಡೋದ್ರಿಂದ ಜಿರಳೆ ಆ ಥರದ್ದೆಲ್ಲ ಬಂದು ಶೂನಲ್ಲಿ ಸೇರೋದಿಲ್ಲ. ನೋಡಿ, ಮುಂದಿನ ಟಿಪ್ ಸ್ಯಾನಿಟರಿ ಪ್ಯಾಡ್ಸ್. ಇದನ್ನು ನಾವು ಈ ಥರನೂ ಯೂಸ್ ಮಾಡಬಹುದಾ ಅಂತೇಳಿ ನಿಮಗೆ ಆಶ್ಚರ್ಯ ಆಗುತ್ತೆ. ನಾನಿಲ್ಲಿ ಸ್ಯಾನಿಟರಿ ಪ್ಯಾಡನ್ನು ತೊಗೊಂಡಿದ್ದೀನಿ. ಇವಾಗ ಅದ್ರ ಮೇಲೆ ಸ್ವಲ್ಪ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಅಲ್ಲೂ ಜೊತೆಗೆ ಬಳಸುವಂಥ ಕೋಲ್ಗೇಟ್ ಪೇಸ್ಟ್ ಬಳಸ್ತಾ ಇದ್ದೀನಿ. ಇವಾಗ ನೋಡಿ, ಈ ಪೇಸ್ಟನ್ನು ಹಾಕ್ಕೊಂಡ ನಂತರ ಇದ್ರ ಮೇಲೆ ಸ್ವಲ್ಪ ವ್ಯಾಸ್ಲಿನನ್ನು ತೊಗೊಂಡು ಅದನ್ನು ಕೂಡ ಈ ಒಂದು ಸ್ಯಾನಿಟರಿ ಪ್ಯಾಡ್ ಮೇಲೆ ಹಾಕಿ ಪೇಸ್ಟು ಮತ್ತು ವ್ಯಾಸ್ಲಿನ್ ಎರಡನ್ನೂ ಕೂಡ ಫುಲ್ಲು ಪ್ಯಾಡ್ ಫುಲ್ಲು ಸ್ಪ್ರೆಡ್ ಆಗೋ ಥರ ಹಚ್ಕೊಳ್ತೀನಿ, ಮಿಕ್ಸ್ ಮಾಡ್ತೀನಿ. ಇದರಿಂದ ಏನಕ್ಕೆ ಉಪಯೋಗ ಆಗುತ್ತೆ ಅಂಥೇಳಿ ನೋಡಿದರೆ ನೀವು ಆಶ್ಚರ್ಯ ಪಡ್ತೀರಾ. ಮತ್ತು ರಿಸಲ್ಟ್ ಕೂಡ ಅಷ್ಟೇ, ನಿಮ್ಗೆ ಅಷ್ಟೇ ಚೆನ್ನಾಗಿ ರಿಸಲ್ಟ್ ಕೂಡ ಬರುತ್ತೆ ಈ ರೀತಿ ಮಾಡೋದ್ರಿಂದ. ನೋಡಿ, ಇವಾಗ ಪೇಸ್ಟು ಮತ್ತು ವ್ಯಾಸ್ಲಿನ್ ಎರಡೂ ಮಿಶ್ರಣವನ್ನು ಈ ರೀತಿ ಸ್ಯಾನಿಟರಿ ಪ್ಯಾಡ್ ಫುಲ್ಲು ಕೂಡ ಸ್ಪ್ರೆಡ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಇನ್ನೊಂದು ಪ್ಯಾಡನ್ನು ತೊಗೊಂಡಿದ್ದೀನಿ, ಅದ್ರ ಮೇಲೂ ಕೂಡ ಅಷ್ಟೇ ವ್ಯಾಸ್ಲಿನು ಮತ್ತು ಪೇಸ್ಟ್ ಎರಡನ್ನೂ ಹಾಕಿ ಚೆನ್ನಾಗಿ ಸ್ಪ್ರೆಡ್ ಮಾಡಿದ್ದೀನಿ. ಯೂಶ್ವಲಿ ಕೆಲವರಿಗೆ ನೋಡಿ, ಸಾಮಾನ್ಯವಾಗಿ ಏನಾಗಿರುತ್ತೆ ಅಂದರೆ ಈ ಕಾಲಿನ ಹಿಮ್ಮಡಿ ಅನ್ನೋದು ತುಂಬ ಕ್ರ್ಯಾಕ್ ಆಗಿಬಿಟ್ಟಿರುತ್ತೆ, ಮತ್ತು ಅದರಿಂದ ಬ್ಲಡ್ ಬರೋ ಅಂಥದ್ದು, ಮತ್ತು ತುಂಬ ಇರಿಟೇಷನು. ಸಡನ್ನಾಗಿ ನಮಗೆ ಪೆಡಿಕ್ಯೂರ್ ಆ ಥರ ಎಲ್ಲ ಮಾಡ್ಸೋಕ್ಕಾಗಲ್ಲ, ಮೆನಿಕ್ಯೂರ್ ಪೆಡಿಕ್ಯೂರ್ ಎಲ್ಲ ಮಾಡ್ಸೋಕ್ಕಾಗಲ್ಲ. ಬಟ್ ತುಂಬಾ ಪೇಯ್ನ್ ಇದೆ, ಪೇಯ್ನ್ ರಿಲೀಫ್ ಆಗಬೇಕು, ಕಾಲು ಕೂಡ ಚೆನ್ನಾಗಿ ಕಾಣಿಸ್ಬೇಕು ಪಾದಗಳೆಲ್ಲ ಅಂತಂದರೆ ಈ ರೀತಿ ನೀವು ಕಾಲಿಗೆ ನೋಡಿ ಸಾಕ್ಸನ್ನು ಹಾಕ್ಕೋಬೇಕು. ಈ ಪ್ಯಾಡನ್ನು ಇಟ್ಬಿಟ್ಟು ಸಾಕ್ಸನ್ನು ಹಾಕ್ಕೋಬೇಕು. ಒಂದು ಅರ್ಧ ಗಂಟೆಗಳ ಕಾಲ ಹಾಗೆ ಬಿಟ್ಬಿಡಿ. ಅರ್ಧ ಗಂಟೆ ಆದಮೇಲೆ ನೋಡಿ, ಉಗುರು ಬೆಚ್ಚಗಿನ ನೀರಲ್ಲಿ ಪ್ಯಾಡನ್ನೆಲ್ಲ ತೆಗೆದು, ಸಾಕ್ಸನ್ನೆಲ್ಲ ತೆಗೆದು ನೋಡಿ, ಕಾಲನ್ನು ಈ ನೀರಿನಲ್ಲಿ, ಉಗುರು ಬೆಚ್ಚಗಿನ ನೀರಲ್ಲಿ ಒಂದು ಐದು ನಿಮಿಷಗಳ ಕಾಲ ಕಾಲನ್ನು ನೆನೆಸಿ ನಂತರ ನೀವು ಕಾಲನ್ನು ತೊಳ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಸ್ಕಿನ್ನೆಲ್ಲ ಏನೊಂದು ರೀತಿ ಡ್ರೈ ಆಗಿಬಿಟ್ಟಿರುತ್ತೆ ಅದೆಲ್ಲ ಸರಿಯಾಗುತ್ತೆ. ಮತ್ತು ಕ್ರ್ಯಾಕ್ ಆಗಿದ್ರೆ, ಬ್ಲಡ್ ಬರ್ತಿದ್ರೆ ಅದೆಲ್ಲ ಕೂಡ ಸರಿಯಾಗುತ್ತೆ. ನಾವಿಲ್ಲಿ ಪೇಸ್ಟನ್ನು ಬಳಸಿದ್ದೀವಿ ಮತ್ತು ವ್ಯಾಸ್ಲಿನನ್ನು ಬಳಸಿದ್ದೀವಿ ಮತ್ತು ಸ್ಯಾನಿಟರಿ ಪ್ಯಾಡ್ ಮೇಲೆ ಇದನ್ನೆಲ್ಲ ಸ್ಪ್ರೆಡ್ ಮಾಡಿ ಹಾಕೋದ್ರಿಂದ ಕಾಲು ತುಂಬ ಚೆನ್ನಾಗಿ ಆಗಿಬಿಡುತ್ತೆ. ನಿಮಗೆ ಸಡನ್ನಾಗಿ ಮೆನಿಕ್ಯೂರ್, ಪೆಡಿಕ್ಯೂರ್ ಇದೆಲ್ಲ ಮಾಡ್ಸೋಕ್ಕಾಗಲ್ಲ, ಡೆಡ್ ಸ್ಕಿನ್ನೆಲ್ಲ ಸಡನ್ನಾಗಿ ರಿಮೂವ್ ಮಾಡ್ಸೋಕ್ಕಾಗಲ್ಲ ಅಂತಂದರೆ ಈ ಒಂದು ಟಿಪ್ಪನ್ನು ನೀವು ಟ್ರೈ ಮಾಡಿ ನೋಡಿ. ಪಾದಗಳಂತೂ ತುಂಬ ಚೆನ್ನಾಗಿ ಆಗುತ್ತೆ. ಇದನ್ನು ವಾರದಲ್ಲಿ ಒಂದು ಬಾರಿ ಮಾಡ್ಕೊಳ್ತಾ ಬಂದರೂ ಒಂದು ತಿಂಗಳಲ್ಲಿ ನಿಮಗೆ ಒಡೆದ ಹಿಮ್ಮಡಿಗೆ ಸಹಜವಾಗಿ ಒಂದೊಳ್ಳೆ ಪರಿಹಾರ ಅನ್ನೋದು ಕೂಡ ಸಿಗುತ್ತೆ. ಅಷ್ಟು ಚೆನ್ನಾಗಿ ಈ ಒಂದು ಟಿಪ್ ಕೆಲಸ ಮಾಡುತ್ತೆ. ಹಾಗಿದ್ರೆ ಬನ್ನಿ, ಸ್ಯಾನಿಟರಿ ಪ್ಯಾಡ್ಗಳನ್ನು ಕೇವಲ ನಾವು ಈ ಒಂದು ಟಿಪ್ ಅಷ್ಟೇ ಅಲ್ಲದೆ ಇನ್ನೂ ಒಂದು ಟಿಪ್ಗಾಗಿ ನಾವು ಬಳಸ್ಬೋದು. ಈ ರೀತಿ ಸ್ಯಾನಿಟರಿ ಪ್ಯಾಡನ್ನ ತಗೊಂಡು ನೋಡಿ, ಇದ್ರ ಸೈಡಲ್ಲಿ ಎಲ್ಲ ಎಕ್ಸ್ಟ್ರಾ ಇರುತ್ತಲ್ವ, ಆ ಲೇಯರ್ನೆಲ್ಲ ಕಟ್ ಮಾಡ್ಕೋಬೇಕಾಗತ್ತೆ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಇದನ್ನು ಕಟ್ ಮಾಡಿಕೊಂಡು ಇದ್ರ ಮೇಲೆ ಸ್ವಲ್ಪ ಯಾವುದಾದ್ರೂ ಸುಗಂಧ ದ್ರವ್ಯಗಳನ್ನ ಹಾಕೋಬೇಕಾಗತ್ತೆ. ಅದು ತುಂಬ ಚೆನ್ನಾಗಿ ಹೀರ್ಕೊಳ್ಳುತ್ತೆ ನೋಡಿ. ನಾವು ಯಾವುದಾದ್ರೂ ಒಳ್ಳೆ ಘಮಘಮಿಸುವ ಸುಗಂಧ ದ್ರವ್ಯವನ್ನು ಹಾಕಿದಾಗ ಇದರಲ್ಲೇ ಅದರ ಒಂದು ಸತ್ವವನ್ನೆಲ್ಲ ಕ್ಲೀನಾಗಿ ಹಿಡಿದಿಟ್ಕೊಳ್ಳುತ್ತೆ. ಹಾಗಾಗಿ ಇದರಿಂದ ಒಂದೊಳ್ಳೆ ಫ್ರಾಗ್ರೆನ್ಸ್ ಅನ್ನೋದು ಬರ್ತಾ ಇರುತ್ತೆ. ಇದನ್ನು ಏನಕ್ಕೆ ಬಳಸ್ಬೋದು ಅಂತೇಳಿ ನಾನು ನಂತರ ಶೇರ್ ಮಾಡ್ತೀನಿ. ನಾನಿಲ್ಲಿ ಲ್ಯಾವೆಂಡರ್ ಫ್ಲೇವರ್ ಒಳ್ಳೆಯ ಒಂದು ಸುಗಂಧ ದ್ರವ್ಯವನ್ನು ಬಳಸ್ತಾ ಇದ್ದೀನಿ. ಇದನ್ನು ನಾವು ಬಟ್ಟೆಗಳಿಡುವಂಥ ಕಮೋಡ್ ಜಾಗದಲ್ಲಿ ಒಂದು ಸ್ವಲ್ಪ ನೋಡಿ, ಹಿಂದಗಡೆ ಲೇಯರ್ ಥರ ಇರುತ್ತಲ್ವ, ಆ ಸ್ಟಿಕ್ಕರ್ನ ತೆಗೆದು ಒಂದು ಕಡೆ ನಾವು ಈ ರೀತಿ ಕೆಳಭಾಗದಲ್ಲಿ ಅಂಟಿಸ್ಬಿಡ್ಬೋದು. ಇದರಿಂದ ಇದು ಅದೇ ಜಾಗದಲ್ಲಿರುತ್ತೆ. ಮತ್ತು ಬಟ್ಟೆಗಳನ್ನ ಇಟ್ಟಿರ್ತೀವಿ ಅಲ್ವಾ, ಅಲ್ಲಿಂದ ಒಳ್ಳೆಯ ಒಂದು ಘಮಘಮಿಸುವ ಸುಗಂಧ ಅನ್ನೋದು ಬರ್ತಾ ಇರುತ್ತೆ. ಮತ್ತು ಹಾಸಿಗೆ, ಮಲ್ಗೋಂಥ ಹಾಸಿಗೆ ಕೆಳಗಡೆ ಕೂಡ ಅಷ್ಟೇ, ಕೆಲವೊಮ್ಮೆ ಒಂದು ರೀತಿ ಗಾಳಿ ಆಡೋದಿಲ್ಲ, ಸೊ ಹಾಗಾಗಿ ಕೆಟ್ಟ ವಾಸನೆ ಬರ್ತಾ ಇರುತ್ತೆ. ಆ ಕೆಟ್ಟ ವಾಸನೆನ ಹೋಗ್ಲಾಡ್ಸೋದಕ್ಕೆ ಅಲ್ಲೂ ಕೂಡ ಇದನ್ನು ಇಡಬಹುದು. ಮತ್ತು ನೋಡಿ, ವಾಶ್ರೂಮಲ್ಲೂ ಕೂಡ ಅಷ್ಟೇ, ಬಟ್ಟೆಗಳಿಡೋ ಜಾಗದಲ್ಲಿ ಅಷ್ಟೇ ಅಲ್ಲದೆ ವಾಶ್ರೂಮಲ್ಲಿ ಈ ರೀತಿ ರೋಲ್ ಮಾಡಿ ಇಡಬಹುದು, ಅಥವಾ ಎಲ್ಲಾದರೂ ಒಂದು ಕಡೆ ಹಾಗೆ ಇಟ್ಟರಾಯಿತು. ಇದರಿಂದ ಸುಗಂಧವಾದ ಒಂದು ವಾಸನೆ ಅನ್ನೋದು ಘಮ ಅನ್ನೋದು ಬರ್ತಾ ಇರುತ್ತೆ. ಇವಾಗ ನಾನಿಲ್ಲಿ ಒಂದು ಬೌಲನ್ನು ತೊಗೊಂಡಿದ್ದೀನಿ, ಒಂದು ಬಟ್ಲನ್ನು ತೊಗೊಂಡು ಅದಕ್ಕೆ ಸಕ್ಕರೆ ಪುಡಿನ ಹಾಕ್ಕೊಂಡಿದ್ದೀನಿ. ನಂತರ ಇದ್ರ ಜೊತೆಗೆ ಸ್ವಲ್ಪ ಕೋಕೋ ಪೌಡರ್ನ ಹಾಕ್ಕೊಂಡಿದ್ದೀನಿ. ಕೋಕೋ ಪೌಡರ್ ಇಲ್ಲ ಅಂತಂದರೆ ನೀವು ಚಾಕ್ಲೇಟ್ ಸಿರಪನ್ನು ಹಾಕ್ಕೋಬೋದು ಅಥವಾ ಚಾಕ್ಲೇಟನ್ನು ಮೆಲ್ಟ್ ಮಾಡಿ ಹಾಕ್ಕೋಬೋದು. ಅದ್ರ ಜೊತೆಗೆ ಮಿಲ್ಕ್ ಮೇಡನ್ನು ಹಾಕ್ಕೊಂಡಿದ್ದೀನಿ. ಮಿಲ್ಕ್ ಮೇಡ್ ಬೇಕಿದ್ದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಬಹುದು. ಇದ್ರ ಜೊತೆಗೆ ಸ್ವಲ್ಪ ಹಾಲನ್ನು ಹಾಕ್ಕೊಂಡಿದ್ದೀನಿ. ಸಕ್ಕರೆ ಪುಡಿ, ಸ್ವಲ್ಪ ಚಾಕ್ಲೇಟನ್ನು ಬೇಕಾದರೂ ಮೆಲ್ಟ್ ಮಾಡಿ ಹಾಕೋಬೋದು. ನಂತರ ಸ್ವಲ್ಪ ಹಾಲನ್ನು ಹಾಕಿ ನೋಡಿ, ಇದನ್ನು ಈ ಒಂದು ಲಿಕ್ವಿಡ್ ಥರ ಇರಬೇಕು, ಆ ಕನ್ಸಿಸ್ಟೆನ್ಸಿಗೆ ಚೆನ್ನಾಗಿ ಮಿಶ್ರಣ ಮಾಡ್ಕೊಂಡಿದ್ದೀನಿ. ಇವಾಗ ಬ್ರೆಡ್ಡನ್ನು ತೊಗೊಂಡು ಅದ್ರ ಸುತ್ತಲೂ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡ ನಂತರ ಒಂದು ಪ್ಲೇಟಲ್ಲಿ ಸ್ವಲ್ಪ ಹಾಲನ್ನು ತೊಗೊಂಡು, ಕಾಯಿಸಿ ಆರಿಸಿರೋಂಥ ಹಾಲನ್ನೇ ನಾನಿಲ್ಲಿ ಬಳಸಿರೋವಂಥದ್ದು. ಆ ಹಾಲಿನಲ್ಲಿ ಬ್ರೆಡ್ಡನ್ನು ಈ ರೀತಿ ಜಸ್ಟ್ ಡಿಪ್ ಮಾಡ್ಕೋಬೇಕಾಗತ್ತೆ. ಬ್ರೆಡ್ ಸಾಫ್ಟ್ ಆಗಿಬಿಡುತ್ತೆ ನೋಡಿ ಬೇಗ.
ನಂತರ ನೋಡಿ, ಈಗೇನು ಒಂದು ಲಿಕ್ವಿಡ್ನಲ್ಲಿ ನಾವು ತಯಾರಿಸ್ಕೊಂಡಿದ್ವಿ, ಈ ಒಂದು ಚಾಕ್ಲೇಟ್ ರೀತಿ ಫ್ಲೇವರ್ ಇರುತ್ತೆ ಇದು. ಅದ್ರ ಮೇಲೆ ತಯಾರಿಸ್ಕೊಂಡಿರೋಂಥ ಈ ಒಂದು ಮಿಶ್ರಣವನ್ನು ಹಾಕಿ ಬ್ರೆಡ್ಡನ್ನು ಈ ರೀತಿ ಇಟ್ಟು ನೋಡಿ, ಅದರ ಮೇಲೆ ನೋಡಿ ಈ ರೀತಿ ಫುಲ್ಲು ಲೇಯರು ಕ್ರೀಮ್ ಕ್ರೀಮ್ ಥರ ಕಾಣಿಸ್ತಾ ಇರುತ್ತೆ. ಮತ್ತು ಅದ್ರ ಮೇಲೆ ಸ್ವಲ್ಪ ಡ್ರೈ ಕೊಕೊನಟ್ ಪೌಡರನ್ನು ಹಾಕಿದ್ದೀನಿ. ಬೇಕಿದ್ರೆ ಇದ್ರ ಮೇಲೆ ಡೆಕೋರೇಷನ್ಗೆ ಇನ್ನಷ್ಟು ನಾವು ಈ ಕ್ರೀಮನ್ನು ತಯಾರಿಸ್ಕೊಂಡಿರುವಂಥ ಕ್ರೀಮನ್ನು ಹಾಕೋಬೋದು. ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಒಳ್ಳೆ ಡೆಸರ್ಟ್ ಥರ ಇರುತ್ತೆ ಈ ಒಂದು ರೆಸಿಪಿ. ಈಸಿಯಾಗೆ ಮಾಡ್ಕೋಬೋದು, ಪಟ ಪಟ ಅಂತ ಮಾಡ್ಕೋಬೋದು. ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಅಪರೂಪಕ್ಕೆ ಈ ಥರ ನಿಮಗೂ ತಿನ್ನಬೇಕು ಅಂತ ಅನ್ಸಿದ್ರೆ ಈ ಥರ ಟ್ರೈ ಮಾಡಿ ಮಾಡಿಕೊಂಡು ತಿನ್ನಿ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರೋಂಥ ಟಿಪ್ಸ್ಗಳಲ್ಲಿ ನಿಮ್ಗೆ ಯಾವ ಟಿಪ್ ತುಂಬಾ ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಟಿಪ್ಸ್ಗಳು ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಇನ್ನಷ್ಟು ಟಿಪ್ಸ್ಗಳನ್ನು ಶೇರ್ ಮಾಡಲು ಮತ್ತೆ ಬರುತ್ತೇನೆ. ಧನ್ಯವಾದಗಳು. Thank you all.